Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಸ್, ನಮ್ಮ ಅಪ್ಪು ನನಗೆ ಕೋಲ್ಡ್ ಬರ್ಸಿದ್ದಾನೆ ಗೈಸ್. ಬೇರೆಯವ್ರ ಹತ್ರ ವೈರಲ್ ಫೀವರ್ ಮಾಡ್ಕೊಂಡು ಬಂದು ನನಗೆ ಕಿಸ್ ಕೊಟ್ಟು ನನಗೆ ಕೋಲ್ಡ್ ಮಾಡಿದ್ದಾನೆ ಇವನು. ಹೇರ್ ಕಟ್ಗೆ ಇವತ್ತು ಅವನ ಫೇವ್ರೆಟ್ ಸಲೂನಲ್ಲಿ ಸ್ವಲ್ಪ ಬ್ಯುಸಿ ಇದ್ರಂತೆ, ನಾಳೆ ಕರ್ಕೊಂಡು ಬನ್ನಿ ಅಂತಿದ್ದಾರೆ. ಆ, ಬೇರೆ ಸಲ್ ಬೇರೆ ಸಲೂನ್ಗೆ ಕರ್ಕೊಂಡು ಹೋದರೆ ನಾನು ಮಾಡಿಸ್ಕೊಳ್ಳಲ್ಲ ಅಂದ್ಕೊಂಡು ಟೂ ಅವರ್ಸ್ ಆಟ ಆಡಿಸಿ ಫೈನಲಿ ಯಾವುದೋ ಒಂದು ಸಲೂನಲ್ಲಿ ಕಟ್ ಮಾಡಿಸ್ಕೊಂಡು ಬಂದಿದ್ದಾನೆ. ಅಪ್ಪು, ಹೋಗು ಹೋಗು.
ಸದ್ಯ ಫೈನಲಿ ಇಷ್ಟ ಆಗಿದೆ ಅವನಿಗೆ.
ಹೇರ್ ಕಟ್ ಇಷ್ಟ ಆಗಿದೆ. ಪಾಪ ಹತ್ರ ಕೆಂಬೇಡ. ಹಾಂ, ಎಸ್, ನೆನ್ನೆ ಹೇಳಿದ್ವಲ್ಲ ನಾನು ಪ್ರಮೋದ್ ಅವರು ನೆಕ್ಸ್ಟ್ ವ್ಲಾಗಲ್ಲಿ ನೆಕ್ಸ್ಟ್ ವ್ಲಾಗಲ್ಲಿ ಏನು ಬರುತ್ತೆ ಅಂತ ಹೇಳಿ. ಸೊ ನಮ್ಮ ಡೆಲಿವರಿ ಪ್ಯಾಕೇಜ್ ಎಷ್ಟಾಯಿತು, ನಾವು ತೊಗೊಂಡಾಗ ಪ್ಯಾಕೇಜ್ ಎಷ್ಟಿತ್ತು, ನಮಗೆ ಎಷ್ಟಾಯಿತು ಹೊರಗಡೆ ಬರೋಷ್ಟರಲ್ಲಿ ಅನ್ನೋದ್ರ ಬಗ್ಗೆನೇ ಇವತ್ತಿನ ವ್ಲಾಗ್ನ ಮಾಡ್ತಾಯಿದ್ದೀವಿ. ಸೊ ನನ್ನ ವಾಯ್ಸ್ ಸ್ವಲ್ಪ ವೇರಿಯೇಷನ್ ಆಗ್ತಾ ಇದೆ. ನನಗೆ ನಂಗೆ ಮಧ್ಯರಾತ್ರಿಲೇ ಫೀಲ್ ಆಯಿತು ಗೈಸ್, ಅದು ನನಗೆ ಕಿವಿಯೆಲ್ಲ ಗುಯಿ ಅಂತ ಆಯಿತು, ಕೋಲ್ಡ್ ಆಗಿದೆ ಅಂತ ಫಿಕ್ಸ್ ಆಯಿತು ನನಗೆ. ಅವ್ನು ಬಂದು ನನ್ನ ಹತ್ರ ಕೆಮ್ಮಿ ಶೀಂದ ಅಷ್ಟೇ.
ನಮ್ಮ ಮನೇಲಿ ಫಸ್ಟ್ ಬರೋದೇ ಅವನಿಗೆ.
ಅವನೇ, ಅವನಿಂದ ನನಗೇನೆ, ನನ್ನಿಂದ ಇವ್ರಿಗೆ. ಹಾಗೆ ಪ್ರಮೋದ್ ಅವ್ರು ಬೇಗ ಹೋಗಿಸ್ಕೊ ನೀನು, ಆಮೇಲೆ ಪಾಪ ಗತ್ತಿಸ್ಬಿಟ್ಟಿಯಾ ಅಂದ್ಕೊಂಡು ಹೇಳ್ತಾ ಇದ್ದಾರೆ ನಮ್ಮ ಮಮ್ಮಿ. ಅದಕ್ಕೆ ಇವಾಗ ಮೆಣಸಿನ ಸಾಂಬಾರು ಮಾಡ್ತಾ ಇದ್ದಾರೆ, ಮತ್ತು ಕಷಾಯ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಇನ್ನೊಂದೇನು ಅಂದರೆ ಗೈಸ್, ನಾನು ಇವಾಗ ಆರಾಮಾಗಿ ಒಬ್ಬಳೇ ಎದೊಳ್ತಾ ಇದ್ದೀನಿ, ಓಡಾಡ್ತಾ ಇದ್ದೀನಿ, ನನ್ನ ಕೆಲಸ ನಾನೇ ಮಾಡ್ಕೋತಾ ಇದ್ದೀನಿ ವಿತೌಟ್ ಇವ್ರ ಹೆಲ್ಪು ಮಮ್ಮಿ ಹೆಲ್ಪು ಇಲ್ಲದೇ ನಾನಿವಾಗ ಮಾಡ್ಕೋತಾ ಇದ್ದೀನಿ ತಾನೇ. ನಿನ್ನೆ ನಮ್ಮ ವೀಣಾ ಕೀರ್ತಿ ಮ್ಯಾಮ್ ಕೊಟ್ಟಿರೋಂಥ ಮೆಡಿಷನಿಂದ ನಾನು ಎದ್ದು ಸಕ್ಕತ್ತಾಗಿ ಟು ಸೂಪರ್ ಡೂಪರಾಗಿ ಓಡಾಡ್ತಾ ಇದ್ದೀನಿ.
ಎಸ್,
ಅಲ್ಲಿಂದ ಬಂದಮೇಲೆ ನಾನು ಆರಾಮಾಗಿ ಇವಾಗ ನಕ್ಕಿದ್ರೂ ಏನೂ ಆಗಲ್ಲ, ಕೆಂಬುದ್ರೂ ಏನೂ ಆಗಲ್ಲ, ಶೀನಿದ್ರೂ ಏನೂ ಆಗಲ್ಲ, ಆರಾಮಾಗಿ ಫ್ರೀಯಾಗಿದ್ದೀನಿ. ಸೊ ಅದೊಂದು ಬ್ಯಾಂಡೇಜ್ ಒಂದು ಶನಿವಾರ ತೆಗಿಸ್ಬೇಕು. ಇನ್ನೊಂದು
ಅದರಲ್ಲೂ ಸ್ವಲ್ಪ ಭಯ ಇತ್ತು ಅವಳಿಗೆ, ಓ ಇಂಜೆಕ್ಷನ್ ಪವರ್ ತನಕ ನಾನು ಹಿಂಗಿರ್ತೀನಿ, ಆಮೇಲೆ ಮತ್ತೆ ಮೊನ್ನೆ ಇದ್ನಲ್ಲ ಹಂಗಾಗ್ಬಿಡ್ತೀನ ಅನ್ನೋದೊಂದು ಭಯ ಇತ್ತು.
ಆಯಿತು.
ಇಲ್ಲ, ಅದು ಇವತ್ತು ಕ್ಲಿಯರ್ ಆಯ್ತು ಅವಳಿಗೆ.
ಇನ್ನೊಂದು, ನಾನು ಪಾಪಗೆ ಜಾಂಡೀಸ್ ಇದೆ ಅಂತಿದ್ದಾರೆ, ಅಡ್ಮಿಟ್ ಮಾಡ್ಕೋಬೇಕು ಅಂದಾಗ ನನ್ನ ಫ್ರೆಂಡ್ಸ್ ಎಲ್ಲ ತುಂಬ ಜನ ಮೆಸೇಜ್ ಮಾಡಿದ್ದಾರೆ, ನಾನು ಇನ್ನೂ ಓಪನ್ ಮಾಡಿಲ್ಲ. ಸೊ ಅದೇನಿಲ್ಲ, ಫೋಟೋಥೆರಪಿ ಕೊಡಿಸ್ಬೋದು, ಆದರೆ ಬಿಸಿಲುಗೆ ಹಿಡಿದ್ರೆ ಬೇಗ ಕಡಿಮೆ ಆಗುತ್ತೆ ಅಂತಾರೆ. ಬಟ್ ನಮಗೆ ಡಾಕ್ಟರ್ ಹೇಳಿರೋ ಪ್ರಕಾರ ಅದು ಬಿಸಿಲಿಗೆ ಕೊಡಿಸಿದ್ರೆ ಅದರಿಂದ ಏನೂ ಯೂಸ್ ಇಲ್ಲ.
ಅಂತಲೇ ಹೇಳಿದ್ದು ಅಲ್ಲಮ್ಮ.
ಹ್ಮ್
ಅದಕ್ಕೂ ಇದಕ್ಕೂ ಏನೂ ಸಂಬಂಧ ಇಲ್ಲ ಅದು ಅಂತ. ಸೊ ನೋಡೋಣ, ಹಂಗೇನಾದರೂ ನಮಗೆ ಒಂದು ಈಗ ಅದು ಸೆವೆಂಟೀನ್ ಇದೆ, ಸೆವೆಂಟೀನ್ ಇದ್ದರೆ ಓಕೆ, ಏಯ್ಟೀನ್ ಮೇಲಿದ್ದರೆ ಅಡ್ಮಿಟ್ ಮಾಡಲೇಬೇಕಿತ್ತು. ಅದೆಲ್ಲ ಮಕ್ಕಳಲ್ಲಿ ಕಾಮನ್ ಗೈಸ್, ಏನು ಮಾಡೋಕ್ಕಾಗಲ್ಲ. ಅಪ್ಪುಗೆ ಇನ್ನೂ ಜಾಸ್ತಿನೇ ಇತ್ತು ಹೇಳಬೇಕು ಅಂದರೆ. ಸೊ ನಾವು ಯಾವುದೇ ರೀತಿ ಅಡ್ಮಿಟ್ ಮಾಡ್ದೇ ಮನೇಲೇ ಫೀಡ್ ಕೊಟ್ಟು ಹಾಗೇನೆ ಅವನು ಮ್ಯಾನೇಜ್ ಆಯಿತು. ಅದರಲ್ಲೆಲ್ಲ ಜಾಂಡೀಸ್ ಅಂದರೆ ಮಕ್ಕಳಲ್ಲೆಲ್ಲ ಕಾಮನ್, ಅದರಲ್ಲೆಲ್ಲ ನಮ್ಮ ನಮಗೇನು ಭಯ ಇಲ್ಲ. ಆ ಥರ ಏನಾದರೂ ಸ್ಯಾಟರ್ಡೆ ಹೋದಾಗ ಅಡ್ಮಿಟ್ ಮಾಡಬೇಕು ಅಂದರೆ ಟ್ವೆಂಟಿ ಫೋರ್ ಅವರ್ಸ್ ಅಬ್ರ ಅಬ್ಸರ್ವೇಷನಲ್ಲಿ ಇಡಬೇಕಂತೆ. ಏನು ಮಾಡೋಕ್ಕಾಗಲ್ಲ, ಇಡೋಣ ಅಂತ ಅಂದ್ಕೊಂಡಿದ್ದೀವಿ. ಮಮ್ಮಿನ ಅಪ್ಪನ ಮನೆಗೆ ಕಳಿಸ್ಬಿಡೋಣ, ನಾನು ಪ್ರಮೋದ್ ಇದ್ದು ಒನ್ ಡೇ ತೋರಿಸ್ಕೊಂಡೇ ಬರೋಣ ಅಂತ ಫಿಕ್ಸ್ ಆಗಿದ್ದೀವಿ. ನೋಡೋಣ, ಆ ಥರ ಆಗೋದು ಬೇಡ, ಇನ್ ಕೇಸ್ ಆಯಿತು ಅಂದರೆ ಹಿಂಗೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ಮತ್ತೆ ಅದು ನ್ಯೂ ಬೋರ್ನ್ ಬೇಬಿಲಿ ಸ್ಟಾರ್ಟಿಂಗ್ ಬಂದು ಕಡಿಮೆ ಇರುತ್ತೆ, ಅದಾದ್ಮೇಲೆ ಜಾಸ್ತಿ ಆಗಿನೇ ಕಡಿಮೆ ಆಗೋದಂತೆ.
ಹೌದು,
ಸೊ ಅದಕ್ಕೆ ಅಷ್ಟೊಂದೇನು ಹೆದರ್ಕೊಳ್ಳೋದು ಬೇಡ, ನೋಡೋಣ. ಸೊ ಇನ್ನೊಂದು ತ್ರೀ ಫೋರ್ ಡೇಸ್ ನೋಡೋಣ ಅಂತಂದ್ರು ಡಾಕ್ಟ್ರೇನೆ. ಸೊ ಹಂಗಾಗಿ ನಾವು ಆಯಿತು ನೆಕ್ಸ್ಟ್ ತಿಂಗು ಇವಳ್ದು ಕನ್ಸಲ್ಟೇಷನ್ಗೆ ಹೋಗ್ಬೇಕಲ್ಲ ಸ್ಯಾಟರ್ಡೆ, ಸೊ ಅವಾಗ ಇನ್ನೊಂದ್ಸಲ ಕನ್ಸಲ್ಟ್ ಮಾಡೋಣ. ಅವಾಗ ಒಂದ್ಸಲ ಚೆಕ್ ಮಾಡಿಸಿದ್ರೆ ನಮಗೆ ಕಡಿಮೆ ಆಗಿದೆಯಾ ಜಾಸ್ತಿ ಆಗಿದೆಯಾ ಗೊತ್ತಾಗುತ್ತೆ. ಸೊ ಹಂಗಾಗಿ ನೆಕ್ಸ್ಟ್ ನೋಡೋಣ ಒಂದು ತ್ರೀ ಫೋರ್ ಡೇಸ್ ಅಂತ.
ಇನ್ನೊಂದಷ್ಟು ಜನ ಮೆಸೇಜ್ ಮಾಡಿದರು, ಪಾಪು ಹಂಗೇನೆ ಅದು ಮಲ್ಕೋತಾ ಇರ್ತಾಳೆ, ನೀವು ಟೂ ಅವರ್ಸ್ಗಾಗಲ್ಲ ತ್ರೀ ಅವರ್ಸ್ಗಾದ್ರು ಎಪ್ಸಿ ಕೊಡಿಸಿ ಅಂತ ಹೇಳಿದ್ರಿ. ನನಗೆ ಇನ್ಸ್ಟಾಗ್ರಾಮಲ್ಲೇ ತುಂಬ ಮೆಸೇಜಸ್ ಬಂದಿರೋದು.
ಹೌದಾ?
ಅದಕ್ಕೆ ಇಲ್ಲ ಗೈಸ್, ನಾನು ಇವಾಗ ಟೂ ಅವರ್ಸ್ವರೆಗೂ ಕಾಯ್ತಾ ಇಲ್ಲ, ಒನ್ ಆ್ಯಂಡ್ ಹಾಫ್ ಅವರ್ ಅಥವಾ ಒನ್ ಫಾರ್ಟಿ ಫೈವ್ ಮಿನಿಟ್ಸಲ್ಲೆಲ್ಲ ನಾನು ಫೀಡ್ ಮಾಡಿಬಿಡ್ತಾ ಇದ್ದೀನಿ, ಅಲಾರಾಮ್ ಇಟ್ಕೋತಾ ಇದ್ದೀನಿ.
ಇಲ್ಲಾಂದ್ರೆ ಅವಳಿಗೆ ಹೇಳ್ಸೋದೇ ಕಾಲು ಗಂಟೆ ಆಗ್ಬಿಡುತ್ತಲ್ಲ ನೀವು.
ಹೌದು, ಹ್ಞೂ ನನಗೆ ನೈಟು ನಿದ್ದೆನೇ ಬರ್ತಾ ಇಲ್ಲ ಫಸ್ಟ್ ಆಫ್ ಆಲ್. ಇವಾಗ ಅವಳಿಗೆ ಫೀಡ್ ಮಾಡ್ಸೋಕ್ಕೆ ಟೈಮ್ ಟೂ ಅವರ್ಸ್ ಆಗೋಯ್ತೇನೋ ಅಂದ್ಬಿಟ್ಟು ಟೈಮ್ ನೋಡ್ಕೊಳ್ಳೋದು, ನಮ್ಮ ಮಮ್ಮಿ ಎದಳಿಸಿ ಮಮ್ಮಿ ಎದಳಿಸಿ ಒಳ್ಳೆ ಬೇಗ ಬೇಗ ಅನ್ನೋದು. ಸೊ ಆ ಥರ ಮಾಡಿ ಮಾಡಿ ಅವಳು ಒಂದಿನ four to five time feed ತೊಗೋತಿದ್ದಿದ್ದೆ ಹೆಚ್ಚು. ಇವಾಗ ನಾನಂತೂ one and half hour two hour two hours ಒಳಗಡೆನೆ ನಾನು ಅವಳಿಗೆ ಫೀಡ್ನ ಮಾಡಿಸ್ತಾ ಇದ್ದೀನಿ. ಒಂದೊಂದು ಸಲ ಟೂ ಅವರ್ಸ್ಗೆ ಟೂ ಟೈಮ್ಸು ಫೀಡ್ ಮಾಡಿಸ್ತಾ ಇದ್ದೀನಿ. ಅವಳು ಅಳ್ತಾಳೆ, ಏನು ಮಾಡೋಕ್ಕಾಗಲ್ಲ. ಅಪ್ಪು ಥರ ಇದ್ದಿದ್ರೆ ಚೆನ್ನಾಗಿರೋದು ಅಂತಲೇ ಅನ್ನಿಸ್ತಾ ಇದೆ. Because ಅಳ್ತಾನೇ ಇದ್ದ ಅಪ್ಪು, ಇವಳು ಫುಲ್ ಸೈಲೆಂಟು, ಮುಂದಕ್ಕೆ ಯಾವ ಥರ ಟಾರ್ಚರ್ ಮಾಡ್ತಾಳೆ ಅನ್ನೋದು ನಮಗೆ ಗೊತ್ತಿಲ್ಲ, ನೋಡೋಣ.
ಹ್ಮ್.
ಇನ್ನೊಂದು ಮೆಸೇಜ್ ಏನು ಬಂದಿತ್ತು ಮಮ್ಮಿ ಕನ್ನಡದಲ್ಲಿ?
ಅದೇ ಇವಾಗ ತಾನೇ ತೋರಿಸ್ತಾರೆ ಅದು.
ಯಾರೋ ಮೆಸೇಜ್ ಮಾಡಿದ್ರೆ ಅವರು ಫೇಕ್ ಅಕೌಂಟ್ ಏನಲ್ಲ, ಒರಿಜಿನಲ್ ಅಕೌಂಟೇನೆ, ಬೆಂಗಳೂರವರು ಆ್ಯಕ್ಚುಲಿ ಅವರು.
ಒರಿಜಿನಲ್ ಅಕೌಂಟಿಂದಾನೇ ಬಂದಿತ್ತು. ಹ್ಮ್
ಅವ್ರಿಗೂ ಮಕ್ಕಳಿಗೆ ಏನಕ್ಕೆ ಆ ಥರ ಮಾಡಿದ್ರು ಗೊತ್ತಿಲ್ಲ.
ಹ್ಮ್ ಅಂದ್ರೆ ಅವ್ರಿಗೆ ಅವ್ರಿಗೂ ನೀಡ್ ಇರುತ್ತಲ್ವ, ಸೊ ಹಂಗಾಗಿ ಮೆಸೇಜ್ ಮಾಡಿದಾರೆ.
ಚಿಕ್ಕ ಚಿಕ್ಕ ಮಕ್ಕಳಿದೆ, ಆದರೂ ನೀಡಿರುತ್ತೆ ಚಿನ್ನಿ, ಅಷ್ಟೊಂದು ಎಕ್ಸ್ಪೆನ್ಸಿವ್ ಕೇಳೋಷ್ಟು ತಪ್ಪು ಅದು.
ಅವರು ಬ್ಯಾಂಗ್ಳೂರ್ ರೇಂಜಲ್ಲಿ ಕೇಳ್ತಿದಾರೆ.
ನಿಮ್ಮ ಮನೆಗೆ ಬಂದು ನಾನು ಕೆಲಸ ಮಾಡ್ತೀನಿ, ಬಾಣಂತನ ಮಾಡ್ತೀನಿ, ಮಗುಗೆ ನೀರು ಉಯ್ತೀನಿ, ತಿಂಗಳಿಗೆ ಇಪ್ಪತ್ತೈದು ಸಾವಿರ ಕೊಡಿ ಅಂತ. ಸೊ ಆ ಲೆವೆಲ್ಗೆ ನಾನು ಸಂಬಳ ಕೊಡೋಷ್ಟು ಇಲ್ಲ ಗೈಸ್. ನನಗೆ ಆ ಲೆವೆಲ್ಗೆ ಸಂಬಳ ಕೊಡೋಕ್ಕೆ ನಮ್ಗೆ ಇನ್ನೂ ಒಂದು ವರ್ಕರ್ಸ್ ಕೆಲಸಕ್ಕೆ ಬಂದ್ಬಿಡ್ತಾರೆ.
ನಾವು ಇನ್ನೊಂದು ವರ್ಕರ್ಸ್ಗೆ ನಾವು ಕೆಲ್ಸಕ್ಕೆ ತಗೊಂಡು ನಮ್ಮ ಪ್ರಾಜೆಕ್ಟ್ನ ಮಾಡಿಸ್ಕೊಂಡು ನಾವು ಹಂಗೆ ಆರಾಮಾಗಿ ಸ್ಯಾಲ್ರಿ ಕೊಡ್ಬೋದಲ್ವ?
ಹೌದು.
ಈ ಥರ ಖಂಡಿತ ನಾವು ಆ ಥರ ಸೇರಿಸ್ಕೊಳ್ಳಲ್ಲ. ಆ್ಯಂಡ್ ನಮ್ಮ ಮಮ್ಮಿ ಇದ್ದಾರೆ ನನಗೆ ಬಾಣಂತನ ಮಾಡೋಕ್ಕೆ. ನನಗೆ ಬೇರೆಯವ್ರ ನೀಡ್ ನನಗೆ ಅವಶ್ಯಕತೆ ಇಲ್ಲ. ಈ ಟೈಮಲ್ಲಿ ತಾಯಿ ಅವಶ್ಯಕತೆಯೇ ತುಂಬ ಜಾಸ್ತಿ. Because personal ಥಿಂಗ್ಸ್ಗೆಲ್ಲ ನೀವು ಹೆಲ್ಪ್ ಮಾಡೋಕ್ಕಾಗಲ್ಲ, ತಾಯಿ ಥರ ಲೆವೆಲ್ವರೆಗೂ ನೋಡ್ಕೊಳಕ್ಕಾಗಲ್ಲ, ಅದು ಸಾಧ್ಯನೂ ಇಲ್ಲ ಬೇರೆಯವ್ರು ನೋಡ್ಕೊಳ್ಳೋಕ್ಕೆ. ನಂಗೆ ನಮ್ಮಮ್ಮ ಚೆನ್ನಾಗೇ ನೋಡ್ಕೋತಾ ಇದ್ದಾರೆ, ಚೆನ್ನಾಗೇ ಬಾಣಂತನ ಮಾಡ್ತಾಯಿದ್ದಾರೆ. ನಂಗೆ ಕೆನ್ನೆ ನೋಡಿದ್ರೆ ಗೊತ್ತಾಗ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಾಣಂತನ ಮಾಡ್ತಾ ಇದ್ದಾರೆ ಅಂತ. ನಮ್ಮಮ್ಮಿ ಸ್ವಲ್ಪ ದಿನ ಈ ಥರನೇ ಮಾಡಿಸ್ಕೊ, ಆಮೇಲೆ ನಿನಗೆ ನಾನು ಸುಂಡಿಸ್ತೀನಿ ಮೈನ ಅಂತ ಹೇಳಿದ್ದಾರೆ. ಸೊ ಆ ಧೈರ್ಯದ ಮೇಲೇ ತಿಂತಾ ಇದ್ದೀನಿ ನಾನು. ಸೊ ಆಮೇಲೆ ಸುಂಡಿಸ್ತಾರೆ ನಮ್ಮ ಮಮ್ಮಿನೇ ನನಗೆ, ಸಣ್ಣ ಮಾಡ್ತಾರೆ. ಓಕೆ, ಇವಾಗ ಪ್ಯಾಕೇಜ್ ವಿಷಯಕ್ಕೆ ಬಂದ್ಬಿಡೋಣ.
ತುಂಬ ಜನ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಹಾಕಿದ್ರಿ, ಯಾವ ಹಾಸ್ಪಿಟಲ್ ಹೇಳಿ, ಸೊ ನಾವೂ ತೋರಿಸ್ಬೇಕು, ಮತ್ತು ನಿಮ್ಮದು ಪ್ಯಾಕೇಜ್ ಏನಾಯಿತು, ಎಷ್ಟಾಯಿತು, ಅದನ್ನು ಹೇಳ್ಕೊ ಹೇಳಿ, ನಮಗೂ ಹೆಲ್ಪ್ ಆಗುತ್ತೆ ಅದರಿಂದ ಅಂತ ತುಂಬ ಮೆಸೇಜಸ್ಗಳು ಬಂದಿತ್ತು. ಅಷ್ಟೊಂದು ಮೆಸೇಜಸ್ಗೆ ರಿಪ್ಲೈ ಮಾಡಿರಲಿಲ್ಲ ನಾನು. ಮತ್ತು ಇವಳು ಅಷ್ಟೇ, ಇವಳ್ದು ಇನ್ಸ್ಟಾಗ್ರಾಮ್ ನಾನೇ ಅಕೌಂಟ್ ಹ್ಯಾಂಡಲ್ ಮಾಡ್ತಿರೋದ್ರಿಂದ ಮೆಸೇಜ್ಗಳು ಒಂದಷ್ಟು ನೋಡಿದ್ದೆ, ಬಟ್ ಎಲ್ಲರಿಗೂ ರಿಪ್ಲೈ ಮಾಡೋಷ್ಟು ನಮಗೆ ನಿಜ ಟೈಮ್ ಇರಲಿಲ್ಲ. ಸೊ ಹಂಗಾಗಿ ಅದೇ ಒಂದು ವಿಡಿಯೋ ಮಾಡೋಣ, ತುಂಬ ಜನ ಕೇಳ್ತಿದ್ದಾರೆ ಅಂತ ಅಂದ್ಬಿಟ್ಟು. ಸೊ ಈ ವಿಡಿಯೋ ಅವ್ರಿಗೂ ಎಲ್ಲರಿಗೂ ಹೆಲ್ಪ್ ಆಗುತ್ತೆ. ಸೊ ಹಂಗಾಗಿ ಪ್ಯಾಕೇಜ್ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ.
ಅಂದರೆ ನೀವು ಸಾವಿರಗಟ್ಟಲೆಲ್ಲ ಲಕ್ಷಗಟ್ಟಲೆಲ್ಲ ಇಟ್ಕೊಂಡಿರಬೇಕು. ಸೊ ಅಂದರೆ ನಾವು ಪ್ರೈವೇಟಲ್ಲಿ ತೋರಿಸ್ತಾ ಇದ್ದೀವಿ ಅಂದರೆ ಏರು ಆಗುತ್ತೆ ಒಂದು ಸ್ವಲ್ಪ ಕೆಳಗಡೆನೂ ಇರುತ್ತೆ.
ಆಮೇಲೆ ಇವಾಗ ಪ್ಯಾಕೇಜ್ ಹೇಳ್ತಿರೋದು ನಾವು ಡೆಲಿವರಿಗೆ ಮಾತ್ರ, ಸ್ಟಾರ್ಟಿಂಗ್ ಡೇ ಒನ್ ಇಂದ ಅಂತ ಅಲ್ಲ. ಸೊ ಬೇರೆ ಕಡೆ ಎಲ್ಲ ಡೇ ಒನ್ ಇಂದ ಕೇರ್ ಅದೊಂದು ಪ್ಯಾಕೇಜ್ ಇರುತ್ತೆ. ಅದು ಬಂದು ನಾನು ಬ್ಯಾಂಗ್ಳೂರಲ್ಲಿ ನೋಡಿದ್ದೆ. ಸೊ ಬ್ಯಾಂಗ್ಳೂರಲ್ಲಿ ಮದರ್ಹುಡ್ ಮತ್ತು ಇನ್ನೊಂದೆರಡು ನಾನು ಕೋರ್ಮಂಗ್ಲಾದಲ್ಲಿದ್ದೆ, ಸೊ ಅಲ್ಲಿ ನೋಡಿದ್ದೆ ಬ್ಯಾಂಗ್ಳೂರಲ್ಲಿ ನಾನು. ಬಟ್ ಇಲ್ಲಿ ಬಂದು ಡೇ ಒನ್ ಇಂದ ಕೇರ್ ಇಲ್ಲ. ಡೇ ಒನ್ ನೀವು ಮಂತ್ಲಿ ಚೆಕಪ್ಗೆ ಏನೇನು ಹೋಗ್ತೀರಾ ಅದೆಲ್ಲ ಸಪ್ರೇಟ್ ಎಕ್ಸ್ಪೆನ್ಸಿವ್ ನಿಮ್ ಎಕ್ಸ್ಪೆನ್ಸಸ್ ನಿಮಗೆ.
ಕೇಳಿದ್ವಿ ಆ್ಯಕ್ಚುಲಿ ನಾವು ಡೇ ಒನ್ನಿಂದನೇ ಕೊಡಿ ಅಂತಲೇ ಕೇಳಿದ್ವಿ, ಬಟ್ ಇಲ್ಲ ಅಂತ ಹೇಳಿದ್ರು ಅವರು.
ಹ್ಮ್ ಬಟ್ ಅದೆಲ್ಲ ನಿಮಗೆ ಮಂತ್ಲಿ ಮಂತ್ಲಿ ವೀಕ್ಲಿ ಹೋಗ್ತೀರಾ, ಫಿಫ್ಟೀನ್ ಡೇಸ್ ಒಂದು ಹೋಗ್ತೀರಾ, ಆಮೇಲೆ ನಿಮ್ಗೆ ಏನಾದ್ರು ಪ್ರಾಬ್ಲಮ್ ಇದ್ರೆ ಮಧ್ಯ ಅವಾಗ ಹೋಗ್ತೀರಾ, ಅದೆಲ್ಲ ಸಪ್ರೇಟು. ನಾನು ಹೇಳ್ತಿರೋದು ಫೈನಲ್ ಫೈನಲ್ ಈಗ ನೀವು ಸಿ ಸೆಕ್ಷನ್ ಇಲ್ಲ ನಾರ್ಮಲ್ ಡೆಲಿವರಿ ಆಗುತ್ತಲ್ವಾ, ನಾರ್ಮಲ್ ಇದ್ರೆ ಒನ್ ಡೇ, ಸಿ ಸೆಕ್ಷನ್ ಇದ್ರೆ ತ್ರೀ ಡೇಸು, ಅದಕ್ಕೆ ಪ್ಯಾಕೇಜ್ ಇದು. ಅದಕ್ಕೆ ನೀವು ಯಾವ ರೂಮ್ನ ಬುಕ್ ಮಾಡ್ತೀರಾ ಆ ಇದ್ರ ಮೇಲೆ ನಿಮಗೆ ಪ್ಯಾಕೇಜ್ ಡಿಫರ್ ಆಗ್ತಾ ಹೋಗುತ್ತೆ. ಸ್ಟಾರ್ಟಿಂಗ್ ಫ್ರಮ್ ಏಯ್ಟಿಯಿಂದ ಅವ್ರದ್ದು ಕಮೆನ್ಸ್ ಆಗುತ್ತೆ. Eighty to one point two lakhs ತನಕ ಇದೆ ಅವ್ರದ್ದು ಪ್ಯಾಕೇಜು. ನಾವು ಬುಕ್ ಮಾಡಿದ್ದು ಬಂದು private room, single room, private room book ಮಾಡಿದ್ದೆ.
private ನಾವು ಅದಕ್ಕೆ ಬಜೆಟ್ ಹೇಳ್ತಾ ಇರೋದು ಗೈಸ್.
ಹ್ಮ್
ನಾವು ಪ್ರೆಸೆಂಟ್ ಅಲ್ಲಿ ಇದ್ದಿದ್ದು ರೂಮ್ ಬಂದು ಸೆಮಿ ಸೂಟ್, ಓಕೆನಾ?
ಹ್ಮ್
ಅದಕ್ಕೆ ಬೇರೆ ಪ್ಯಾಕೇಜ್ ಇದೆ. I think ಅದು ಲಕ್ಷದ ಮೂವತ್ತು ಸಾವಿರ ಅದು ಪ್ಯಾಕೇಜು. ಬಟ್ ನನಗೆ ಅದು
ವಾ
ಗೆದ್ದಿದ್ದಕ್ಕೆ ಫ್ರೀಯಾಗಿ ಬಂದಿದ್ದು ಅಷ್ಟೇ ಅದು. ನೀವು ಆಮೇಲೆ ನನ್ನ ರೂಮ್ ನೋಡ್ಬಿಟ್ಟು ಇವ್ರಿಗೆ ಇಷ್ಟ ಆಗಿದೆ ಅಂದ್ಬಿಟ್ಟು ವೀಡಿಯೋ ತೋರಿಸ್ಬಿಟ್ಟು ಅವ್ರಿಗೆ ದಯವಿಟ್ಟು ಟಾರ್ಚರ್ ಮಾಡೋಕ್ಕೆ ಹೋಗಬೇಡಿ, because ಅದು ನಮಗೆ ಫ್ರೀಯಾಗಿ ಬಂದಿರೋದು. ನಾವು ಹೇಳ್ತಾ ಇರೋದು ಪ್ಯಾಕೇಜ್ ಬಂದು ನಾವು ಬುಕ್ ಮಾಡಿದ್ವಲ್ಲ ಪ್ರೈವೇಟ್ ರೂಮ್ ಆರ್ ಅದನ್ನು ಲಕ್ಸುರಿ ರೂಮ್ ಅಂತ ಹೇಳ್ತಾರೆ.
ಹ್ಞೂ
ಆ ರೂಮಿಗೆ ಮಾತ್ರ ನಾವು ಹೇಳ್ತಾ ಇರೋದು. ಸೊ ನಾವಿದೆ ಸೆಮಿ ಸೂಟ್. I think ನಮ್ಮ ಪ್ರೈವೇಟ್ ರೂಮಲ್ಲಿ ಟಿ ವಿ ಇರಲ್ಲ ಅನಿಸುತ್ತೆ,
ಹ್ಞೂ ಟಿ ವಿ ಎಲ್ಲ ನಾರ್ಮಲ್ ಫ್ಯಾನ್ ಆ ಥರದ್ದೆಲ್ಲ ಇರ್ಬೋದು.
ನಾರ್ಮಲ್ ಆ ಥರ ಇರುತ್ತೆ,
ಆಮೇಲೆ ಓವೆನ್ನು ಇಲ್ಲಿ ಎಕ್ಸ್ಟ್ರಾ ನಿಮಗೆಲ್ಲ ಏನು
ಆ ಥರ ಏನೂ ಇರಲ್ಲ, ನಾರ್ಮಲ್ ಇರುತ್ತೆ. ಸೊ ಇದು ನಾವು ಸ್ಟಾರ್ಟಿಂಗ್ ಬೆಡ್ ಮಾಡಿದಾಗ ನಮಗೆ ಏನೇನು ತೊಗೊಂಡು ಹೋಗಬೇಕು ಏನು ಎತ್ತ ಎಲ್ಲ ಇಲ್ಲಿ ಬರೆದಿರ್ತಾರೆ, ಬಟ್ ನೀಡಿರಲ್ಲ, ಇಲ್ಲಿ ಹಾಕಿರ್ತಾರಲ್ಲ. ಸೊ ಇಷ್ಟಿಷ್ಟು ತರಬೇಕು, ಕ್ಲಾತ್ ತರಬೇಕು, ಅದು ತರಬೇಕು, ಇದು ತರಬೇಕು, ಆಮೇಲೆ ಆಧಾರ್ ಕಾರ್ಡ್ ತರಬೇಕು, ಪಾನ್ ಕಾರ್ಡ್ ತರಬೇಕು. ಸೊ ಏನು ನೀಡಿರಲ್ಲ. ಸ್ಟಾರ್ಟಿಂಗಲ್ಲೇ ನಮ್ಮದೆಲ್ಲ ತೊಗೊಂಡಿರೋದ್ರಿಂದ ಎಂಥದ್ದು ನೀಡಿರಲ್ಲ. ಆ್ಯಂಡ್ ಕ್ಲಾತ್ಗಳು ಅಷ್ಟೇ ಯಾವುದೇ ರೀತಿ ನೀಡಿರಲ್ಲ, ನಿಮಗೂ ಅಷ್ಟೇ ಬೇಬಿಗೂ ಅಷ್ಟೇ ಕ್ಲಾತ್ ಕೂಡ ನೀಡಿರಲ್ಲ ನಿಮಗೆ, ಅವ್ರದ್ದೇನೆ ಅಲ್ಲ.
ಅದು ಎಲ್ಲ ಆನ್ಲೈನೇ ಆಗ್ಬಿಡತ್ತೆ. ಹೌದು,
ಇಲ್ಲಿ ಇರೋದು ಇಲ್ಲಿ ಇಷ್ಟೊಂದು ಬರ್ದಿದ್ದಾರೆ, ನಾವು ತೊಗೊಂಡೋಗ್ಬೇಕು ಅಂದ್ಕೊಂಡು ನೋಡಿಕೊಂಡು ತೊಗೊಳ್ಳೋ ಅವಶ್ಯಕತೆ ಇರಲ್ಲ. ಆರಾಮಾಗಿ ಕೈ ಬಿಸ್ಕೊಂಡು ಹೋದ್ರೂ ಫೈನ್. ಸುಮ್ಮನೆ ಆಮೇಲೆ ಲಗೇಜ್ ತೊಗೊಂಡೋದ್ರೆ ನಿಮಗೆ ಅಲೋಡ್ ಮಾಡಲ್ಲ, ಅದಕ್ಕೋಸ್ಕರ ಹೇಳ್ತಾ ಇರೋದು ನಾವು. ಹ್ಞೂ
ಇದು ಎರಡು ಬಿಲ್ಲು.
ನಂದು ಹೇಳ್ಬಿಡು ಫಸ್ಟು.
ಹಾಂ, ಇದು ನಿಂದು. ಸೊ ಇದು ಬಂದು ನಾವು ಬುಕ್ ಮಾಡಿರೋದಕ್ಕೆ ಬಿಲ್ ಹಾಕಿರೋದು, ಬಟ್ ನಾವು ಇರೋದು ಸೆಮಿ ಸೂಟು, ಇದು ಬಂದು ಪ್ರೈವೇಟ್ ರೂಮ್. ಸೊ ನಾವು ಅಂದರೆ ಯಾರು ಅಲ್ಲಿ ಬೆಡ್ ಬುಕ್ ಮಾಡ್ಕೋತಾರೆ ಅವರಿಗೆ ಒಂದು ಕಾಂಪಿಟೇಷನ್ ಇಟ್ಟಿರ್ತಾರೆ. ಕಾಂಪಿಟೇಷನ್ ಅಂತಂದ್ರೆ ಸೆಲೆಬ್ರೇಷನ್ ಇರುತ್ತೆ ಒಂದು. ಆ ಸೆಲೆಬ್ರೇಷನ್ ಅಲ್ಲಿ ಒಂದಷ್ಟು ಗೇಮ್ಸ್ನ ಆಡಿಸ್ತಾರೆ. ಆ ಗೇಮ್ಸ್ ಅಲ್ಲಿ ಯಾರು ವಿನ್ ಆಗ್ತಾರೋ ಅವ್ರಿಗೆ ಒನ್ ಟೂ ತ್ರೀ ಅಂತ ಮೂರು ಪ್ರೈಸಸ್ ಬರುತ್ತೆ. ಸೊ ಫೈನಲಿ <laughs> ನಮಗೆ ಬಂದು ಅದು ಫಸ್ಟ್ ಪ್ರೈಸೇ ಬಂತು. ನಾವೇನು ಬುಕ್ ಮಾಡಿದ್ವಿ ಅದಕ್ಕೆ ಅಪ್ಗ್ರೇಡ್ ಏನು ಇದೆ ಅದನ್ನ ಕೊಡ್ತಾರೆ. ಸೊ ನಾವು ಬುಕ್ ಮಾಡಿದ್ರೆ ಪ್ರೈವೇಟ್ ರೂಮು, ನಮಗೆ ಬಂದಿದ್ದು ಸೆಮಿ ಸೂಟ್ ರೂಮ್ ಬಂತು. ಸೊ ನಾವಿವಾಗ ನಾನು ಹೇಳ್ತಾ ಇರೋದು ಪ್ರೈವೇಟ್ ರೂಮಿಗೆ ಎಷ್ಟಾಯಿತು. ಸೊ ಇದರಲ್ಲಿ ಬಂದು ಅದು ಟೋಟಲ್ ಕಾಸ್ಟ್ ಟೋಟಲ್ ಕಾಸ್ಟ್ ಬಂದು ninety thousand. So ninety thousand ಬಂದು ಟೋಟಲ್ ಕಾಸ್ಟು, ಏನು ಡೆಲಿವರಿ ಚಾರ್ಜಸ್ಸು ಫುಲ್ ಇನ್ಕ್ಲೂಡೆಡ್ ಅದು ನೈಂಟಿ ತೌಸಂಡ್ thousand.
ಸಿ ಸೆಕ್ಷನ್ಗೆ ninety Thousand ಇನ್ಕ್ಲೂಡಿಂಗ್ ಬೆಡ್ ಇರುತ್ತೆ ಆ್ಯಂಡ್ ಊಟ, ರೂಮ್ ಕ್ಲೀನಿಂಗ್ದು ಟೂ ಡೇಸ್ ಮೇಲಿದ್ದರೆ ಅದು ಎಕ್ಸ್ಟ್ರಾ ಚಾರ್ಜಸ್ ತೊಗೋತಾರೆ, ಅದನ್ನು ಹೇಳ್ತೀವಿ ನಾವು.
ಹ್ಞೂ ಮತ್ತು ಮೆಡಿಕೇಶನ್ಸು ಏಯ್ಟೀನ್ ತೌಸಂಡ್ಸ್ ಒಳಗಡೆ ಆದರೆ ಅದರಲ್ಲೇ ಇನ್ಕ್ಲೂಡ್ ಆಗಿರುತ್ತೆ.
ಮೆಡಿಕೇಷನ್ಸ್
ಏಯ್ಟೀನ್ ತೌಸಂಡ್ ಎಕ್ಸೀಡ್ ಆಯಿತು ಅಂತಂದರೆ ನಮ್ಮ ಕೈಲಿ ಪೇ ಮಾಡಿಸ್ಕೋತಾರೆ. ಅದೆಲ್ಲ ಫಸ್ಟೇ ಕಂಡೀಷನ್ಸ್ ಹೇಳಿರ್ತಾರೆ, ಟರ್ಮ್ಸ್ ಆ್ಯಂಡ್ ಕಂಡೀಷನ್.
ಅದೆಲ್ಲ ನಮ್ಮ ಕಾಂಪ್ಲಿಕೇಶನ್ ಮೇಲಿರುತ್ತೆ.
ಹ್ಞೂ
ಸೊ ನಾವು ಹೆಲ್ತ್ ಹೆಂಗಿರುತ್ತೆ ಅದ್ರ ಮೇಲೆ. I think ನಂದು ಎಷ್ಟು ಆಯ್ತಮ್ಮ ಮೆಡಿಕಲ್ಲು?
ನಿಂದು ಒಂದು ಮೆಡಿಕಲ್ದು seventeen thousand five forty five,
Five hundred rupees ಕಡಿಮೆ.
five hundred rupees ಕಡಿಮೆ ಬಂದಿದೆ ಅಷ್ಟೇ.
ಹ್ಞೂ
ಸೊ ಅದು ಬಿಟ್ಟು ಲ್ಯಾಬ್ ಚಾರ್ಜಸ್ ಲ್ಯಾಬ್ ಚಾರ್ಜಸ್ ಏನಕ್ಕೆ ತಗೊಂಡಿದ್ದಾರೆ ಅಂದರೆ, ಇವರು ಲಾಸ್ಟಲ್ಲಿ ಒಂದು ನಮ್ಮದು ಪ್ರಾಬ್ಲಮ್ ಆಯಿತು. ಇವ್ರಿಗೆ ಫೀವರ್ ಬಂದಿತ್ತು. ಫೀವರ್ ಬಂದಾಗ ಬ್ಲಡ್ ಸ್ವಲ್ಪ ಕಡಿಮೆ ಆಗಿತ್ತು. ಸೊ ಆ ಬೇಸಿಸ್ ಮೇಲೆ ಇವ್ರಿಗೆ ಬ್ಲಡ್ ಹಾಕಬೇಕು ಒಂದು ಪಿಂಟ್ ಅಂತ ಅಂದ್ಬಿಟ್ಟು ಅದಕ್ಕೆ ಕ್ರಾಸ್ ಮ್ಯಾಚಿಂಗ್ ಅಂತ ಮಾಡಿರ್ತಾರೆ. ಸೊ ಆ ಚಾರ್ಜಸ್ ಬಂದು ಇಲ್ಲಿ two thousand three hundred rupees. ಮತ್ತು ಇವಳ್ದು ಬ್ಲಡ್ ಚೆಕಪ್ ಒಂದಿತ್ತು, ಅದು ಸೇರಿ ಬಂದು two thousand three hundred lab charges. Other charges ಅಂತ ಟ್ವೆಲ್ ತೌಸಂಡ್ ತಗೊಂಡಿದ್ದಾರೆ. ಸೊ ಇದರಲ್ಲಿ ಎಲ್ಲ ಇನ್ಕ್ಲೂಡ್ ಆಗಿರುತ್ತೆ.
ನೋ ನೋ ನೋ, ಅದೆಲ್ಲ ಟ್ವೆಲ್ ತೌಸಂಡ್ ಅದು ಟ್ಯೂಬೆಕ್ಟಮಿ ಆಪ್ರೇಷನ್ದು.
ಓ ಸಾರಿ ಸಾರಿ ಸಾರಿ, ಇದ್ರಲ್ಲಿ ಅದರ್ ಚಾರ್ಜಸ್ ಇಲ್ಲೇ ತಗೊಂಡಿರ್ತಾರಲ್ವಾ?
ಹಾಂ,
ಹಾ, ಇದು ಬಂದು ಆಪರೇಷನ್. ಸೊ ಅಲ್ಲೇ ನಾವು ಆಪರೇಟ್ ಮಾಡೋದಕ್ಕೆ ಹೇಳಿದ್ವಲ್ಲ, ಟ್ಯೂಬೆಕ್ಟಮಿ ಆಪರೇಷನ್. ಸೊ ಅದ್ರ ಚಾರ್ಜಸ್ ಬಂದು ಟ್ವೆಲ್ ತೌಸಂಡ್
ಅದು ಮಾಡ್ತಿರ್ಲಿಲ್ಲ ನನಗೆ. ಎರಡು ಮೂರು ಸಲ ಇದು ಕನ್ಫರ್ಮೇಷನ್ ತೊಗೊಂಡು ಆಮೇಲೆ ಮಾಡಿದ್ದವರು. So total ninety thousand, two thousand three hundred, twelve thousand
plus twelve thousand total ಬಂದು one lakh four thousand three hundred. ಬರೀ ಇದು ಭೂಮಿದ್ ಮಾತ್ರ.
ನಂದು ಮಾತು.
ಹ್ಞೂ
ಮತ್ತು ಇದು ಪಾಪುದು
ನೆಕ್ಸ್ಟ್ ಬಂದು ಪಾಪುದಿದು. ಸೊ ಪಾಪುದ್ ಬಂದು ನ್ಯೂ ಬೋರ್ನ್ ಬೇಬಿದು ವ್ಯಾಕ್ಸಿನೇಷನ್, ಅದು ಟೆನ್ ತೌಸಂಡ್ ರುಪೀಸು.
ವ್ಯಾಕ್ಸಿನೇಷನ್.
ಸೊ ಅದು ಬಿಟ್ಟರೆ ಅದರ್ ಚಾರ್ಜಸ್ ಅಂತ ಹಾಕಿದ್ದಾರೆ. ಮೇ ಬಿ ಅದರ್ ಚಾರ್ಜಸ್ ಇವ್ರದ್ದು ಬ್ಲಡ್ ಅವತ್ತೊಂದ್ಸಲ ಡ್ರಾ ಮಾಡಿ ಬ್ಲಡ್ ಚೆಕಪ್ ಮಾಡಿದ್ರಲ್ಲ, ಅದೇ ಅದರ್ ಚಾರ್ಜಸ್ ಅಂತ ಅನ್ಕೋತೀನಿ. ಸೊ ಅಲ್ವಾ? ಇಲ್ಲಿ ಫಾರ್ಮಸ್ಯೂಟಿಕಲ್ ಫಾರ್ಮಸಿ ಬೇರೆ ಹೇಳಿದ್ದಾರೆ ಇಲ್ಲಿ, pharmacy materials one one seven.
ಅಲ್ಲ ಅಲ್ಲ, ಇಲ್ಲ ಹಾಕಿದ್ದಾರೆ ನೋಡು, ಟೂ ತೌಸಂಡ್ ರೂಮ್ ಕಾರ್ಬನೈಸೇಷನ್.
ಹ್ಞೂ ಅದೇ ಪಾಪು ಬಂತಲ್ಲ, ರೂಮ್ ಕಾರ್ಬನೈಸೇಷನು ಮತ್ತು ಬೇಬಿ ಡ್ರೆಸ್ಸು ಅದೆಲ್ಲ ಇನ್ಕ್ಲೂಡ್ ಆಗಿ ಟೂ ತೌಸಂಡ್ ಫೈವ್ ಹಂಡ್ರೆಡ್ ಹಾಕಿದ್ದಾರೆ.
ಹ್ಞೂ
ಸೊ ಅದಾದಮೇಲೆ medical equipments two hundred rupees ಮತ್ತು pharmac pharmacy materials one one seven. So ಇವಳ್ದು ಬಂದು total twelve thousand eight one seven, twelve thousand rupees eight hundred and seventeen. So total ಬಂದು ನಮಗೆ one lakh seventeen thousand, one lakh ಇಲ್ಲ, one lakh twenty three thousand ಅನ್ಸುತ್ತೆ.
total
Total one lakh twenty three thousand.
ಇಲ್ಲ,
ಹ್ಞೂ, ನಾವು ಫೈವ್ ತೌಸಂಡ್ ಕಟ್ಟಿದ್ವಲ್ಲ, ಅದು ಮೈನಸ್ ಮಾಡಿದ್ದಾರೆ ಇದರಲ್ಲಿ. ಸೊ ಅದಕ್ಕೆ ನಾವು ಕಟ್ಟಿದ್ದು, ನಾನು ಕಟ್ಟಿದ್ದು ಒನ್ ಲ್ಯಾಕ್ ಸೆವೆಂಟೀನ್ ತೌಸಂಡ್ ನಾನು ಕಟ್ಟಿದ್ದು. ಬಟ್ ಫಸ್ಟೇ ಫೈವ್ ತೌಸಂಡ್ ಇತ್ತು ಅದರಲ್ಲಿ. ಸೊ ಹಾಗಾಗಿ ನಮಗೆ ಫೈವ್ ತೌಸಂಡ್ ಅದು ಉಳೀತು. ಯಾಕಂದರೆ ಫಸ್ಟೇ ಬೆಡ್ ಬುಕ್ ಮಾಡ್ಬೇಕಾದ್ರೆ ನಾವು ಫೈವ್ ತೌಸಂಡ್ ಇನ್ಕ್ಲೂಡ್ ಮಾಡಿರ್ತೀವ, ಕಟ್ಟಿರ್ತೀವಲ್ಲ, ಅದು ಮೈನಸ್ ಮಾಡಿದ್ರು one lakh twenty three thousand. So ಅದರಲ್ಲಿ ನಾನು ಇವಾಗ ಫೈನಲ್ ಕಟ್ಟಿದ್ದು, ನಾನು ಸ್ಟಾರ್ಟಿಂಗ್ಗೆ ಡೆಪಾಸಿಟ್ ಮಾಡಿದ್ದೆ ಇವ್ರಿಗೆ ಅಡ್ಮಿಟ್ ಮಾಡಿದಾಗ ಫಾರ್ಟಿ ತೌಸಂಡ್ ಕಟ್ಟಿದ್ದೆ.
ಫಾರ್ಟಿ ತೌಸಂಡ್
ಸೊ ಇನ್ ರಿಮೈನಿಂಗ್ ನಾನು ಕಟ್ಟಿದೆ. ಸೊ ಟೋಟಲ್ ನಾನು ಕಟ್ಟಿದ್ದು ಇವಾಗ ಒನ್ ಲ್ಯಾಕ್ ಸೆವೆಂಟೀನ್ ತೌಸಂಡ್ ನಾನು ಕಟ್ಟಿದ್ದು plus five thousand. So total one lakh twenty three thousand ಆಯಿತು ಟೋಟಲ್ ಬಿಲ್ಲು.
ಅಷ್ಟು ಬರೀ ಇದಕ್ಕೆ. ಇನ್ನು ಎಕ್ಸ್ಟ್ರಾ ನಮ್ಮದು ಅದು ಇದು ಸಣ್ಣ ಪುಟ್ಟ ಖರ್ಚುಗಳು, ಅದಕ್ಕೆಲ್ಲ ನಾವು ಒಂದು ಎಕ್ಸ್ಟ್ರಾ ಟೆನ್ ತೌಸಂಡ್ ಇಟ್ಕೊಂಡಿರಬೇಕು. One lakh thirty five thousand ನಾವು ಅಂದ್ಕೊಂಡಿದ್ವಿ, one lakh fifty thousand ಅಂತ ಅಂದ್ಕೊಂಡಿದ್ವಿ.
fifty thousand ಅಂತ ನಾವು ಅನ್ಕೊಂಡಿದ್ವಿ ನಮ್ಮ ಬಜೆಟಲ್ಲಿ.
ಕೊನೆಗೆ ಲಾಸ್ಟಲ್ಲಿ one lakh twenty thousand thirty thousand ಇಟ್ಕೊಂಡು, ಅದಲ್ಲದೆ ಮತ್ತೆ ನಾವು ಇವ್ರ ಆಫೀಸ್ ಎಮ್ ಡಿ ಹತ್ರನೂ ನಾವು ತರ್ಟಿ ತೌಸಂಡ್ ಇಸ್ಕೊಂಡಿದ್ವಿ.
ತರ್ಟಿ ತೌಸಂಡ್ ಎಕ್ಸ್ಟ್ರಾ. ಏನಕ್ಕಂದ್ರೆ ಲಾಸ್ಟಲ್ಲಿ ನಾವು ಹಿಂದಿನ ದಿನ ಶಾಪಿಂಗ್ ಅದು ಇದು ಎಲ್ಲ ಮಾಡಿದ್ವು, ಅಲ್ಲೇ ನಮ್ಗೊಂದು ಆಲ್ಮೋಸ್ಟ್ ಟ್ವೆಂಟಿ ತೌಸಂಡ್ ಹೊಟ್ಟೋಯ್ತು.
ಹೌದು,
ಅದಾದ್ಮೇಲೆ ಅದು ಇದು ಪೆಟ್ರೋಲ್ ಅದು ಇದು ಅಂತ ಗೊತ್ತಲ್ಲ ನಿಮಗೆ ಡೈಲಿ ಇದೇನಿರುತ್ತೆ ಅಂತ.
ಇದ್ದೇ ಇರುತ್ತೆ.
ಸೊ ಹಂಗೆ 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 ಅದ್ರಲ್ಲಿ ಅದ್ರಲ್ಲೆಲ್ಲ ಖರ್ಚಾಗೋಗಿತ್ತು. ಸೊ ಲಾಸ್ಟಲ್ಲಿ ನನಗೆ ಒಂದು ತರ್ಟಿ ತೌಸಂಡ್ ಶಾರ್ಟೇಜ್ ಬಂದ್ಬಿಡ್ತು. ಸೊ ಟ್ವೆಂಟಿ ತೌಸಂಡ್ ಶಾರ್ಟೇಜ್ ಬಂತು, ಎಕ್ಸ್ಟ್ರಾ ಟೆನ್ ತೌಸಂಡ್ ಇರಲಿ ಅಂತ ಅಂದ್ಬಿಟ್ಟು.
ಯಾರೂ ಹೆಲ್ಪ್ ಮಾಡಲ್ಲ ಗೈಸ್ ಅಂತ ಟೈಮಲ್ಲಿ ನಮ್ಗೆ ಹೆಲ್ಪ್ ಮಾಡೋದೇ ಇವ್ರ ಆಫೀಸ್ ಎಮ್ ಡಿನೇ.
<laughs>
ಸೊ ಪಾಪ ಹಾಕೊಟ್ರು ಅವರು. ಇವ್ರು ಬಂದು ಹೇಳಿದ್ರು ಆಮೇಲೆ ಇಸ್ಕೊಂಡಿದ್ದೀನಿ ಈ ಥರ ಅಂತ. ಸೊ ಓಕೆ ಫೈನ್ ಅಮ್ಮ. ನನಗೇನಂದರೆ ಇಸ್ಕೊಂಡಾದ್ಮೇಲೆ ಬೇಗ ಅದನ್ನ ರಿಟರ್ನ್ ಮಾಡಿಬಿಡ್ಬೇಕು. ಸೊ ಅದಕ್ಕೆ ಹೇಳ್ತಾ ಇದೆ,
ಸೊ ಅದಕ್ಕೆ ಇವತ್ತು ನೆನ್ನೆ ದುಡ್ಡು ಬಂತು ನನ್ ಸ್ವಲ್ಪ. ಸೊ ಅದಕ್ಕೆ ಇವತ್ತು ಮಾರ್ನಿಂಗ್ ರಿಟರ್ನ್ ಮಾಡ್ಬಿಟ್ಟೆ.
ಹ್ಞೂ ನಾನು ಬಂದ ತಕ್ಷಣ ಹೇಳಿದ್ದು ಒಂದೇ, ಮೊದಲು ನೀವು ಎಮ್ ಡಿಗೆ ಹಾಕ್ಬಿಡು ಚೀನಿ ದುಡ್ಡನ್ನ ಅಂದ್ಕೊಂಡು ಫಸ್ಟ್ ಅವ್ರಿಗೇನೆ ಹಾಕಿಸ್ಬಿಟ್ಟೆ. ಸೊ ಇಷ್ಟ ಆಯಿತು ನಮ್ಮದು. ಅದೇ guys, one one lakh fifty thousand ಮೇಲೇ ಆಗಿದೆ. ಒಂದು ಫೋರ್ ಫೈವ್ ಡೇಸ್ಗೆ ನಮ್ಮದು ಅಷ್ಟೇ ಖರ್ಚು ಆಗಿದೆ. ಸೊ ನೀವು ಒಂದು ಎಕ್ಸ್ಟ್ರಾ ಇಟ್ಕೊಂಡಿರಿ, ಹೇಳೋಕ್ಕಾಗಲ್ಲ ಕಾಂಪ್ಲಿಕೇಶನ್. ನಮ್ಮ ಬೇಬಿ ಏನೋ ಹೆಲ್ತಿ ಆಗಿತ್ತು, ಸೊ ಅಷ್ಟು ಅದಕ್ಕೆ ನಮ್ಗೆ ಅಷ್ಟ ಆಗಿದೆ. ಸೊ ಎಲ್ಲ ಬೇಬಿಗಳು ಒಂದೇ ಥರ ಇರ್ತಾರೆ ಅಂತ ಹೇಳೋಕ್ಕಾಗಲ್ಲ
ಅಲ್ಲ ಅಲ್ಲ ಇನ್ನೊಂದೇನಂತಂದ್ರೆ ಬೇಬಿದು ಮಾತ್ರ ಅಲ್ಲ, ಸಿ ಸೆಕ್ಷನ್ ಆದ್ಮೇಲೆ ಏನಾದ್ರು ಕಾಂಪ್ಲಿಕೇಟ್ ಆಯಿತು ಅಂದ್ರೆ one hour two hour observation ಇಟ್ಟಿದ್ರಲ್ಲ, so ಆ ಟೈಮಲ್ಲಿ ಏನಾದ್ರು ಕಾಂಪ್ಲಿಕೇಟ್ ಆಯಿತು ಅಂದ್ರೆ ಎಕ್ಸ್ಟ್ರಾ ಮೆಡಿಕೇಶನ್ಸು ಮತ್ತೆ ಆವಾಗ I C U ಅಲ್ಲೆಲ್ಲ ಇವರು ಇಲ್ಲ ಪಾಪು ಯಾರು ಇತ್ತು ಇತ್ತು ಅಂತಂದ್ರೆ ಸೊ ಅವಾಗೂ ಜಾಸ್ತಿ ಆಗುತ್ತೆ ಅಮೌಂಟ್. ಅದನ್ನ ಫಸ್ಟೇ ಹೇಳಿರ್ತಾರೆ ನಿಮಗೆ ಕಾಂಪ್ಲಿಕೇಶನ್ಸ್ ಏನೇನಿರುತ್ತೆ ಅಂತ ಫಸ್ಟೇ ಹೇಳಿದ್ರು ನಮಗೂ.
ಹೇಳಿದರು.
ಸೊ ಆ ಒಂದು ಇದರಲ್ಲಿ ನಾನು ಒನ್ ಲ್ಯಾಕ್ ಫಿಫ್ಟಿ ಅಂತ ಅನ್ಕೊಂಡಿದ್ದೆ. ಸೊ ಇನ್ ಕೇಸ್ ಏನಾರ ಆಯಿತು ಅಂತಂದ್ರೆ ಅಂತ ಅಷ್ಟೇ. ಸೊ ದೇವ್ರು ನಮ್ಮ ಕಡೆ ಇದ್ದಾನೆ, ಸೊ ಏನೂ ಆಗಲಿಲ್ಲ.
ಹ್ಞೂ ಆ್ಯಕ್ಚುಲಿ ಎಲ್ಲರಿಗೂ ಅಬ್ಸರ್ವೇಷನ್ ಇಡ್ತಾರಂತೆ, ನನ್ನ ಮಾತ್ರ ಅಲ್ಲ, ಅಲ್ಲಿ ಎಷ್ಟು ಡೆಲಿವರಿ ಆಗುತ್ತೆ ಅಷ್ಟು ಡೆಲಿವರಿಗೂ ಇಡ್ತಾರಂತೆ.
ಹ್ಮ್ ಅಬ್ಸರ್ವೇಷನ್ ಇಡ್ತಾರೆ ಅವಾಗ ಏನಾರ.
ಬಟ್ ಅವ್ರಿಗೆಲ್ಲ ಏನಂತಂದರೆ ಅವಾಗ ಜಾಸ್ತಿ ಡೆಲಿವರಿ ಇದ್ದಾಗ ಒಂದು ಫಿಫ್ಟೀನ್ ಮಿನಿಟ್ಸ್ ಅಬ್ಸರ್ವೇಷನ್ ಇಡೋದೇ ಹೆಚ್ಚಂತೆ.
ಹ್ಮ್
ನನಗೆ ಅಂತೆ ಒನ್ ಅವರ್ ಮೇಲಿಟ್ಟಿರೋದು, ಒಬ್ಳದೇ ಇದ್ದಿದ್ದು.
ಅವತ್ತು ನಿಂದು ಒಬ್ಬಳದ್ದೇ ಅಲ್ವಾ ಡೆಲಿವರಿ ಇದ್ದಿದ್ದು?
ಹೌದು.
ಹ್ಮ್
ಸೊ ನೀವೇನಾದರೂ ತೋರಿಸಿದ್ರೆ ನಾನು ಏನು ರೆಫರ್ ಮಾಡೋದ್ರೆ ನಮ್ಮ ವೀಣಾ ಕೀರ್ತಿ ಮ್ಯಾಮ್ಗೆ ತೋರಿಸಿ ಅಂತ. ಸೊ ಈಗ ಅಂದರೆ ನಾನು ಅಲ್ಲಿ ನೋಡಿರೋ ಅಷ್ಟು ಇದಕ್ಕೆ ನನಗೆ ಕಂಫರ್ಟಬಲ್ ನಮ್ಮ ಮ್ಯಾಮ್. ನನಗೆ ತುಂಬ ಚೆನ್ನಾಗಿ ನೋಡ್ತಾರೆ. ಪೇಷಂಟ್ ಥರ ನೋಡಲ್ಲ ನಮ್ಮನ್ನ, ಅವ್ರ ಮನೆ ಫ್ಯಾಮಿಲಿ ಮೆಂಬರ್ಸ್ ಥರನೋ ಅವ್ರ ಮಕ್ಳ ಥರನೋ ನಮ್ಮನ್ನ ಟ್ರೀಟ್ ಮಾಡ್ತಾರೆ ಅವರು. ಸೊ ಅದೊಂದು ಇಷ್ಟ ಆಗುತ್ತೆ ನನಗೆ, ಖುಷಿ ಆಗುತ್ತೆ.
ತುಂಬಾ ಖುಷಿ ಆಯ್ತು.
ಪಾಪ ಅವರು ಎಷ್ಟು ಟೆನ್ಷನಲ್ಲಿ ಬರ್ತಾಯಿದ್ರು ಗೊತ್ತಾ ಮಮ್ಮಿ?
ಹ್ಮ್
ನೀನು ಅಪ್ಪನ ಅಪ್ಪ ಇಲ್ಲ, ನೀನು ಅದೇ ಅನ್ಸುತ್ತೆ, ನನ್ನ ಎಮರ್ಜೆನ್ಸಿಗೆ ಹಾಕಿದ್ರಲ್ಲ ನಿನ್ನೆ, ಇದು ಪೈನ್ ಅಂದ್ಬಿಟ್ಟು ಅವರು ಫುಲ್ಲು ಗಾಬರಿಲಿ ಬರ್ತಾಯಿದ್ರು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನಾನು ಎದ್ದು ಅಂದ ತಕ್ಷಣ, ಅಯ್ಯೋ ನೀವೇ ಬಂದ್ಬಿಟ್ಟಿದ್ದೀರಾ, ನಾನೇ ನೋಡೋಕೆ ಬರ್ತಾ ಇದ್ದೀನಿ ಅಂದ್ಕೊಂಡು ಹೇಳ್ತಾಯಿದ್ರು.
ನಾನೇ ಬರ್ತಾ ಇದ್ದೆ.
ನಾನು ಅಂದ್ಕೊಂಡ್ಮೇಲೆ ಖುಷಿ ಪಟ್ಟರು ಅವರು.
ಹೌದು.
ಸೊ ಶನಿವಾರ ಇನ್ನೂ ಖುಷಿ ಆಗಬೇಕು ಅವರು ನನ್ನನ್ನು ನೋಡಿ, ನನ್ನ ಮಾತನ್ನು ನೋಡಿ ಅವ್ರು ಖುಷಿ ಆಗಬೇಕು ಆ್ಯಕ್ಚುಲಿ.
ಅವರೇ ರೆಫರ್ ಮಾಡ್ತಾರೆ ನಿಮಗೆ, ಮಕ್ಕಳು ಡಾಕ್ಟ್ರ್ ಆಗಿರ್ಬೋದು, ಸೊ ಮತ್ತು ಅನಸ್ತೇಷಿಯಾ ಡಾಕ್ಟರು ಎಲ್ಲ ಅವರೇ ರೆಫರ್ ಮಾಡ್ತಾರೆ ಇಂತಿಂಥವ್ರು ಅಂತ. ಅವ್ರು ಹೇಳ್ದಂಗೆ ಕೇಳ್ಕೊಂಡು ಹೋದರೆ ಸಾಕು, ನಿಮಗೇನು ಹೊರಗಡೆ ಮೆಡಿಷನ್ ಅದು ಇದು ಏನು ಬರೆಯಲ್ಲ. ಸೊ ನಿಮ್ಮ ಇಷ್ಟ ಗೈಸ್, ಅಲ್ಲಿ ತೊಗೊಂಡ್ರೆ ತೊಗೋಬೋದು, ಇಲ್ಲಾಂದರೆ ಹೊರಗಡೆ ತೊಗೋಬೋದು. ಸೊ ಅವರೆಲ್ಲೇ ತೊಗೋಬೇಕು ಅನ್ನೋದು ಏನನ್ನಲ್ಲ,
ಮತ್ತು ಸ್ಕ್ಯಾನಿಂಗು ಅಷ್ಟೇ, ತುಂಬ ಜನ ಅಂದರೆ ಅಲ್ಲಿ ಬೇರೆ ಕಡೆನೂ ಮಾಡಿಸ್ತೇವೆ ಅಂತ ಒಂದಿಬ್ರು ಮೂರು ಜನ ಹೇಳಿದ್ರು. ಸೊ ಅಷ್ಟೂ ಇದ್ದಾರೆ, ನಿಮ್ಗೆ ಏನಾರ ಹೊರಗಡೆ ಸ್ಕ್ಯಾನಿಂಗ್ ಮಾಡಿಸ್ಕೋಬೇಕು ಆ ಥರದ್ದೆಲ್ಲ ಇದ್ದರೆ ಅವ್ರನ್ನ ಕೇಳ್ಬಿಟ್ಟು ಬರ್ಸ್ಕೊಂಡು ನೀವು ಮಾಡಿಸ್ಕೋಬೋದು.
ಮಾಡಿಸ್ಕೋಬೋದು. ಏನು ಅಲ್ಲೇ ಮಾಡಿಸ್ಬೇಕು ಅಂತ ಅವ್ರದ್ದು ಯಾವುದೇ ರೀತಿ ರೂಲ್ಸ್ ಇಲ್ಲ.
ನಾವು ಯಾ
ನಮ್ಮ ಇಷ್ಟ, ನಾವು ತೋರ್ಸೋಕ್ಕಾದ್ರೂ ಹೋಗ್ಬೋದು ಅಥವಾ ಡೆಲಿವರಿ ಮಾಡಿಸ್ಕೊಳಕ್ಕಾದ್ರೂ ಹೋಗ್ಬೋದು.
ಆದರೂ ಹೋಗ್ಬೋದು.
ಕಂಪ್ಲೀಟ್ ನಾವು ಫಸ್ಟಿಂದನೂ ತೋರಿಸಿದ್ದೀವಿ, ನಾವು ಅಲ್ಲೇ ಡೆಲಿವರಿ ಮಾಡಿಸ್ಕೋಬೇಕು ಅಂತ ಹೇಳ್ತಾರ, ಆ ಥರ ಖಂಡಿತವಾಗ್ಲೂ ಅವರು ಹೇಳಲ್ಲ. ಅದು ನಮ್ಮ ಒಪಿನಿಯನ್ಗೆ ಬಿಟ್ಟದ್ದು.
ಬಟ್ ಅಲ್ಲೇ ಡೆಲಿವರಿ ಅಂದರೆ ಫ್ರೀ ನೀವು ತೋರಿಸ್ತಿದ್ದೀರಾ ಅಂದರೆ ಅಲ್ಲೇ ಬೆಡ್ ಬುಕ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಬೆನಿಫಿಟ್ಸ್ ಇದೆ, ಎಕ್ಸ್ಟ್ರಾ ಬೆನಿಫಿಟ್ಸ್ ನೀವು ತೊಗೋಬೋದು.
ಯಾಕಂದರೆ ಫೈವ್ ಮಂತ್ಸ್ ಸ್ಕ್ಯಾನಿಂಗಲ್ಲಿ ನಮಗೆ ತ್ರೀ ತೌಸಂಡ್ ಮೇಲಾಗುತ್ತೆ ಅನಮನಿ ಸ್ಕ್ಯಾನ್.
ಅನಾಮಲಿ ಸ್ಕ್ಯಾನಲ್ಲಿ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತಾರೆ.
ಅಲ್ಲಿ ನಾವು ಕಟ್ಟಿದ್ದೇನೆ ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ ಅಷ್ಟೇ ನಮಗೆ.
ಮತ್ತು ಅನಸ್ತೇಷಿಯಾ ಅವ್ರದ್ದು ಫ್ರೀ ಕನ್ಸಲ್ಟೇಷನ್ನು, ಮತ್ತು ನಿಮಗೆ ಡಯಟಿಷಿಯನ್ನು, ಮತ್ತು ಪಾಪುಗೆ ಫೀಡ್ ಮಾಡೋದು, ಮತ್ತು ತುಂಬ ಇನ್ನೊಂದಷ್ಟು ಏನೇನು ಬೇಕು ಎಲ್ಲ ಅದೆಲ್ಲ ಫ್ರೀ ನಿಮಗೆ ಸಿಗುತ್ತೆ. ಆಮೇಲೆ ಪಾಪುದೊಂದು ಬೇಬಿ ಫೋಟೋಶೂಟ್ ಸಿಗುತ್ತೆ, ಅದೊಂದು ಫ್ರೇಮ್ ಸಿಗುತ್ತೆ, ಮತ್ತು ಬೇಬಿ ಡ್ರೆಸ್ ಒಂದು ಪ್ರೊವೈಡ್ ಮಾಡ್ತಾರೆ.
ಫ್ರೇಮ್ ಆ್ಯಕ್ಚುಲಿ ಟೂ ಪ್ರೊವೈಡ್ ಮಾಡ್ತಾರೆ. ಒಂದಕ್ಕೆ ಬಿಲ್ ಹಾಕಿದ್ದಾರೆ ನಮಗೆ, five hundred bill ಹಾಕಿದ್ದಾರೆ.
five hundred rupees ಹಾಕಿದ್ದಾರೆ.
ಅವಳು ಹುಟ್ಟಿದಾಗ ಹಾಕಿದಾರಲ್ಲ, ಅದಕ್ಕೆ ಬಿಲ್ ಹಾಕಿದ್ದಾರೆ. ಆಮೇಲೆ ಕಾಂಪ್ಲಿಮೆಂಟ್ರಿ ಇದಕ್ಕೆ ಏನೂ ಇಲ್ಲ. ಸೊ ಒಂದಷ್ಟು ಕಾಂಪ್ಲಿಮೆಂಟ್ರಿ ಇರುತ್ತೆ ನಿಮಗೆ, ಆರಾಮಾಗಿ ಮಾಡಿಸ್ಕೋಬೋದು ಗೈಸ್, ವರ್ತು ಅಲ್ವಾ ರೀ?
ಹ್ಞೂ
ಕಂಪೇರ್ ಬೇರೆ ಕಡೆ ಕಂಪೇರ್ ಮಾಡಿದ್ರೆ.
ಅಂದರೆ ಫೆಸಿಲಿಟೀಸ್ ಬೇರೆ ಕಡೆ ಕಂಪೇರ್ ಮಾಡಿದ್ರೆ ಇಲ್ಲಿ ನನಗೇನೋ ವರ್ತ್ ಅನ್ನಿಸ್ತು. ಮತ್ತು ನಾನು ಹೇಳಿರಲಿಲ್ಲ, thank you Kangro care team, <laughs> ನಮಗೆ ಇಷ್ಟೊಂದೆಲ್ಲ ಅಂದರೆ ತುಂಬ ಚೆನ್ನಾಗಿ ಟ್ರೀಟ್ ಮಾಡಿದ್ದಕ್ಕೆ, ಮತ್ತು ಏನೇ ಕಾಂಪ್ಲಿಕೇಶನ್ ಆಗದೆ ಇರೋ ಥರ ನೋಡ್ಕೊಂಡಿದ್ದಕ್ಕೆ, ಮತ್ತು ಎಲ್ಲಿ ಎಲ್ಲೇ ಸಿಕ್ಕರೂ ಮತ್ತು ನಾವು ಯಾವುದೇ ಒಂದು ಮೇಲ್ಗಡೆ ಅಲ್ಲಿ ಓಡಾಡಬೇಕಾದ್ರೆಲ್ಲ ತುಂಬ ಜನ ರೆಕಗ್ನೈಸ್ ಮಾಡಿ ಮಾತಾಡ್ಸಿದ್ರಿ.
ಹೌದು,
ಸೊ ಅದಕ್ಕೂ ತುಂಬ thanks. ಮತ್ತು
ಆ್ಯಂಡ್ ತುಂಬ ಚೆನ್ನಾಗಿ ನಾನು ಎಷ್ಟು ಸಲ ಬಟನ್ ಒತ್ತಿದ್ರು, ಮಿಡ್ ನೈಟಲ್ಲಿ ಒತ್ತಿದ್ರು ಬಂದು ಅಷ್ಟು ತಾಳ್ಮೆಯಿಂದ ಫೀಡ್ ಮಾಡಿಸಿ.
ಮತ್ತು ನಾವು ನಾರ್ಮಲ್
ಆ್ಯಂಡ್ ಅಲ್ಲೇ ನಮಗೆಲ್ಲ ಗೈಸ್ ಎಲ್ಲ ಪ್ರತಿಯೊಂದು ನಮಗೆ ಬಾತಿಂಗ್,
ನಮ್ಗೆ ಏನೇನು ಡೌಟ್ಸ್ ಇದೆ ಎಲ್ಲದನ್ನು ನೀಟಾಗಿ ಕ್ಲಿಯರ್ ಮಾಡಿದ್ರು. ನಮ್ಗೆ ಏನೇ ಡೌಟ್ಸ್ ಇದ್ರು ನಾವು ಕೇಳ್ತಾ ಇದ್ವಿ, ಅವರು ನೀಟಾಗಿ ಕ್ಲಿಯರ್ ಮಾಡ್ತಾ ಇದ್ರು.
ಇನ್ನೊಂದು ನಮಗೆ ನಾವು ರೂಮಲ್ಲಿ ಇರ್ತೀವಲ್ಲ ಗೈಸ್, ಅವಾಗ ಅವರೇ ನಮಗೆ ಬಾತಿಂಗ್ ಎಲ್ಲ ಮಾಡಿಸ್ತಾರೆ. ಪಾಪಗೂ ಅಷ್ಟೇ ನಮಗೂ ಅಷ್ಟೇ. ಆಮೇಲೆ ಪ್ರತಿಯೊಂದು ಬ್ರಷ್ ತವಿಂದ ಸೋಪ್ ತವಿಂದ ನಮಗೆ private personal things ಪರ್ಸ್ನಲ್ ಥಿಂಗ್ಸ್ ನಮ್ಮದಾಗಿರ್ಬೋದು, ಪಾಪುದು ಡೈಪರ್ಸ್ ಆಗಿರ್ಬೋದು, ವೆಟ್ ವೈಪ್ಸ್ ತವಿಂದನೂ ನಮಗೆ ಪ್ರೊವೈಡ್ ಮಾಡ್ತಾರೆ ಗೈಸ್.
ಏನೇನು ಎಸೆನ್ಷಿಯಲ್ಸ್ need ಇದೆ ಸೊ ಎಲ್ಲದನ್ನು provide ಮಾಡ್ತಾರೆ.
ಏನನ್ನು ತೊಗೊಂಡೋಗಬೇಡಿ, ಬರೀ ಕೈಲಿ ಆರಾಮಾಗಿ ಹೋಗಿ ಅಷ್ಟೆ. ಒಂದೇ ಒಂದು ಟವಲ್ ತೊಗೊಂಡೋಗಿ, ಟವಲು ಇಲ್ಲ ಅಂದರೆ ಅದನ್ನು ಕೇಳಿ ಅವರೇ ಪ್ರೊವೈಡ್ ಮಾಡ್ತಾರೆ. ಸೊ ಅಷ್ಟು ಚೆನ್ನಾಗಿದೆ.
ನಮಗೊಂದು ತುಂಬ ಖುಷಿ ಆಯಿತು. Thank you Kangaroo Care team ಎಲ್ಲರಿಗೂ thank you. Specially Veena Keerthi ಮ್ಯಾಮ್ಗಂತೂ ತುಂಬ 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 thanks.
Veena ಮ್ಯಾಮ್ಗೆ.
ಈಗ ಹೋದರೂ ನನ್ನ ತುಂಬ ಕೇರ್ ಮಾಡ್ತೀರಾ, ಅದಕ್ಕೆ thanks. And ನಮ್ಮ ದಿವ್ಯಕ್ಕ, ಅಂಕಿತಕ್ಕ, ಇನ್ನು ನಯನಕ್ಕ, ಸುಮಾರು ಜನ ಇದ್ದಾರೆ ಅಲ್ಲಿ. ಸೊ ಇವರೆಲ್ಲ ತುಂಬ ಕೇರ್ ಮಾಡಿ ಆವಾಗವಾಗ ಬಂದು ನೋಡ್ಕೊಂಡು ಹೋಗಿ, ಇವತ್ತಿನ ದಿನಕ್ಕೆ ಹೋದ್ರೂ ನನ್ನ ಪೇಯ್ನ್ ಅಂದರೆ ಅವ್ರೂ ಅಯ್ಯೋ ನನ್ನ ತಂಗಿಗೆ ಪೇಯ್ನು ಆಗ್ತಾಯಿದೆ ಅನ್ನೋಷ್ಟು ಅವರೂ ಬೇಜಾರು ಮಾಡ್ಕೋತಾರೆ. ದಿವ್ಯಕ್ಕ ಆಗಿರ್ಬೋದು, ಅಂಕಿತಕ್ಕ ಆಗಿರ್ಬೋದು, ತುಂಬ ಕೇರ್ ಮಾಡಿದ್ರು ನನಗೆ. ಆ್ಯಂಡ್ ನಮ್ಗೆ ವೀಡಿಯೋ ಕೂಡ ಮಾಡಿಕೊಟ್ರು ಓಟಿಗೆ ಬಂದು.
ಹ್ಮ್ ತುಂಬ ಕಡೆ ವಿಡಿಯೋಸ್ ಮಾಡಿಕೊಟ್ರು ನಮಗೆ, ಅದಂತೂ ತುಂಬ ಹೆಲ್ಪ್ ಆಯಿತು. ಯಾಕಂದರೆ ಎಲ್ಲ ಕಡೆನೂ ಈಗ ನಾನು ಅಲ್ಲಿ ಹೋಗ್ಬೇಕು ಅಂತಂದರೆ ಅಟ್ಲಿ ನಾನು ಮಾಡಿದ್ರೆ ವಿಡಿಯೋ ಇವ್ರು ಬರ್ತಾರೆ, ಇಲ್ಲ ಇಬ್ಬರು ಜೊತೆಲಿದ್ದಾಗ ವಿಡಿಯೋಸ್ ಒಂದಷ್ಟು ಕ್ಲಿಪ್ಪಿಂಗ್ಸ್ ಬೇಕಾಗಿತ್ತು ನಮಗೆ. ಸೊ ಆ ವಿಡಿಯೋಸ್ ಎಲ್ಲ ಮಾಡಿಕೊಟ್ರು.
ಅದು ವೀಣಾ ಮ್ಯಾಮ್ಗೆ ಹೇಳಿ ಸರಿ ಆಯಿತು ಅಂತ ಬನ್ನಿ ಅಂತ ಪರ್ಮಿಷನ್ ತೊಗೊಂಡು ಅವ್ರು ಬಂದು ಓಟಿಲೇ ವೀಡಿಯೋ ಮಾಡಿಕೊಟ್ರು. ಅಂದರೆ ಓಟಿ ಒಳಗಡೆ ಅವ್ರಿಗೆ ಎಂಟ್ರಿ ಆಗಬೇಕು ಅಂದರೆ ಗೌನ್ ಹಾಕ್ಕೊಬೇಕು. ಸೊ ಅದಕ್ಕೆ ಒಂದು ಸ್ವಲ್ಪ ಹೊರಗಡೆ ಇದ್ದು ವೀಡಿಯೋ ಎಲ್ಲ ಚೆನ್ನಾಗಿ ಮಾಡಿಕೊಟ್ಟಿದ್ದೆ ಅವರು. ಆ ಓಟಿಗೆ ಹೋಗುವಾಗ ಪ್ರಮೋದ್ ಅವ್ರು ಹಿಂಗೆ ಅಂದಿರೋದು ಎಲ್ಲ ದಿವ್ಯಕ್ಕ ಮತ್ತು ಅಂಕಿತಕ್ಕನೇ ಅಲ್ಲಿ ನಿಂತ್ಕೊಂಡು ಪಾಪ ಎಲ್ಲ ಮಾಡಿಕೊಟ್ಟು ಆಮೇಲೆ ಅವರು ಡ್ಯೂಟಿಗೆ ಹೋದರು.
ಡ್ಯೂಟಿಗೆ ಹೋದರು. ಅವ್ರದ್ದು ಆ್ಯಕ್ಚುಲಿ ಲೆವೆನ್ ಥರ್ಟಿಗಿತ್ತು. ಸೊ <laughs> ನಮಗೆ ವೀಡಿಯೋಸ್ ಎಲ್ಲ ಮಾಡಿಕೊಟ್ಟು ನಮ್ಮ ಜೊತೆನೇ ಇದ್ದು ಬೇಬಿ ಆಗೋ ತನಕನೂ ಇದ್ದು, ನಾನು ಅವ್ರಿಗೆ ಫಸ್ಟ್ ಬಂದು ಹೇಳಿದ್ದು ಬೇಬಿ ಗರ್ಲ್ ಅಂತ. ಅವ್ರು ಹೌದಾ ಅಂದ್ಬಿಟ್ಟು ಫುಲ್ ಖುಷಿ ಅವರು.
ಅವ್ರು ಬಾಯ್ ಆಗಿದ್ರೆ ನಮಗೂ ಬೇಜಾರಾಗ್ತಿತ್ತು ಅಂದ್ಕೊಂಡು ಹೇಳ್ತಾಯಿದ್ರು. ಬಾಯ್ ಆಗಿದ್ರೆ ನಮ್ಗಂತಲ್ಲ ಗೈಸ್, ಎಲ್ಲ ನಮ್ಮ ಇಡೀ ಫ್ಯಾಮ್ಲಿಗೆ ಡಿಸಪಾಯಿಂಟ್ ಅಂತಲೇ ಹೇಳ್ಬೋದು. ಸೊ ಇವರು ಹೇಳ್ತಾಯಿದ್ರು, ನೀನು ಹೇಳ್ದಂಗೆ ಎಣ್ಣೆ ಬರ್ಸ್ಕೊಂಬಿಡಲ್ಲ ಚಿರಿ ಅಂತ ಇರ್ತಾರೆ. ಆದರೆ ನಾನು ಡೈಲಿ ಅಳ್ತಿದ್ದಿದ್ದು ಒಂದೇ ವಿಷಯ, ನನ್ನ ಮಗಳು ಎತ್ಕೊಳಕ್ಕಾಗ್ತಿಲ್ಲ, ನನ್ನ ಮಗಳು ಆಡ್ತಾಯಿದ್ರು. ಇವ್ರು ಡೈಲಿ ಬೈಯೋದು ನನಗೆ, ನೀನು ಎತ್ಕೊಳ್ಳ ಇನ್ಯಾರು ಎತ್ಕೋತಾರೆ, ಅಳ್ಬೇಡ ಸುಮ್ಮನಿರು ಅಂತ. ಬಟ್ ನೆನ್ನೆಯಿಂದ ನನ್ನ ಮಗಳು ನಾನು ಎತ್ಕೊಂಡು ಮುದ್ದಾಡ್ಕೊಂಡು ಆಟ ಆಡಿಸ್ತಾ ಇಲ್ಲ ರೀ, ನಾನು ಚೆನ್ನಾಗಿ ಆಟ ಆಡಿಸ್ತಾ.
ಅಷ್ಟೇ, ಪೇಯ್ನ್ ಇರೋ ತನಕ ಅಷ್ಟೇ. ಸೊ ಪೇಯ್ನ್ ಹೋದ್ಮೇಲೆ ಆಟೋಮೆಟಿಕ್ ಸರಿ ಆಗ್ಲೇಬೇಕಲ್ಲ.
ಹೌದು, ಇಷ್ಟು ಗೈಸ್. ಆಮೇಲೆ ಇನ್ನೊಂದು, ನಾನು ಕಾಂಗ್ರೆಸ್ ಎಲ್ಲರಲ್ಲಿ ತೋರಿಸ್ತಾ ಇದ್ದೀನಿ, ನಾನು ವ್ಲಾಗರ್ ಆಗಿದ್ದೀನಿ ಅಂದ್ಬಿಟ್ಟು ನೀವು ಸಡನ್ನಾಗಿ ವೀಡಿಯೋನ ಡಾಕ್ಟರ್ ಹತ್ರ ಹೋದಾಗ ಹಿಡಿಯೋದು ಅಥವಾ ನಮ್ಮ ಇಷ್ಟ ಬಂದಂಗೆ ವೀಡಿಯೋ ಮಾಡೋದು, ಸೊ ಇದಕ್ಕೆಲ್ಲ ಅಲೋಡ್ ಇರಲ್ಲ. ಸೊ ಇದು ಒಂದು ನೆನಪಿರಲಿ. ಆಮೇಲೆ ನನ್ನ ವೀಡಿಯೋ ತೊಗೊಂಡೋಗಿ ನೀವು ತೋರಿಸಿ ಇವ್ರು ಮಾಡಿದ್ದಾರೆ ನಾವು ಮಾಡಿದ್ರೆ ನೀವು ಬೈತೀರಾ, ಇಲ್ಲ, ನಾವು ಪರ್ಮಿಷನ್ ತೊಗೊಂಡಿದ್ವಿ, ಪ್ರತಿಯೊಂದಕ್ಕೂ ಪರ್ಮಿಷನ್ ತೊಗೊಂಡಿದ್ವಿ.
ಪರ್ಮಿಷನ್
ಹೋಟೆಲ್ ವೀಡಿಯೋ ಮಾಡೋದಕ್ಕಾಗಿರ್ಬೋದು ಆ್ಯಂಡ್ ವಾರ್ಡಲ್ಲಿ ವೀಡಿಯೋ ಮಾಡೋಕ್ಕಾಗಿರ್ಬೋದು. ಆ್ಯಂಡ್ ನಾವು ಮ್ಯಾಮ್ ಹತ್ರ ಅಲ್ಲಿ ಕನ್ಸಲ್ಟೇಷನ್ಗೆ ಹೋದಾಗ ವಿಡಿಯೋ ಮಾಡೋಕ್ಕಾಗಿರ್ಬೋದು. ಅದಾದಮೇಲೆ ನಮ್ಮ ಗೊಂಬೆನ ಕನ್ಸಲ್ಟೇಷನ್ಗೆ ಹೋದಾಗಲೂ ಪರ್ಮಿಷನ್ ತೊಗೊಂಡಾದಮೇಲೆ ನಾವು ಬಾಲಾಜಿ ಸರ್ ಹತ್ರನೂ ವಿಡಿಯೋ ಮಾಡಿರೋದು.
ವಿಡಿಯೋನ ತಗೊಂಡಿದ್ದೀವಿ.
ಕಂಪಲ್ಸರಿ ನೀವು ವಿಡಿಯೋ ಮಾಡೋಕ್ಕೆ ಅಲ್ಲಿ ಪರ್ಮಿಷನ್ ತೊಗೊಂಡ್ಮೇಲೆ ಮಾಡಬೇಕು, ವಿಡಿಯೋ ಅಲೋಡ್ ಇರಲ್ಲ. ಪರ್ಮಿಷನ್ ತೊಗೊಂಡು ಮಾಡಿ, ಆಮೇಲೆ ನಾನು ಮಾಡಿದೆ ಅಂದ್ಬಿಟ್ಟು ಎಲ್ಲ ಮಾಡೋಕ್ಕೆ ಸಾಧ್ಯ ಇಲ್ಲ. ಪರ್ಮಿಷನ್ ತೊಗೊಳ್ಳಿ, ಎಲ್ಲನೂ ಹೇಳಿದ್ದೀನಿ. ಆಮೇಲೆ ನೀವು ವಿಡಿಯೋ ತೋರಿಸಿದ್ರು ಗೊತ್ತಾಗುತ್ತೆ ಅವ್ರಿಗೆ, ನನ್ನ ವಿಡಿಯೋ ಇಡೀ ಕಾಂಗ್ರೋ ಕೇರೇ ನೋಡುತ್ತೆ. ಸೊ ಅವರೆಲ್ಲ ನೋಡಿದ್ಮೇಲೆ ನೀವು ಹೇಳಿದ್ರು ಅವ್ರಿಗೆ ಗೊತ್ತಾಗುತ್ತೆ, ಭೂಮಿಕಾ ಅವ್ರು ಆಲ್ರೆಡಿ ವಿಡಿಯೋದಲ್ಲಿ ಹೇಳಿದ್ದಾರೆ, ನೀವು ಅದನ್ನೇ ನೋಡಿಲ್ಲ ಅಂತ ಅಂತಾರೆ. ಸೊ ಅದರಿಂದ ನೋಡಿ, ಚೆನ್ನಾಗಿದೆ ಅಷ್ಟೇ ರಿವ್ಯೂಸ್.
ಹೋಟೆಲು ವಿಡಿಯೋ ಮಾಡೋದಕ್ಕೆ ನಾವು ಪರ್ಮಿಷನ್ ತಗೊಂಡ್ವಿ. ಆಮೇಲಿಂದ ಅವರೇನೆ ಮಂಜು ಬ್ರದರ್ ಅಂತಿದ್ದಾರೆ, ಬನ್ನಿ ಬನ್ನಿ ವಿಡಿಯೋ ಮಾಡಿ ಅಂತ ಅಂದ್ಬಿಟ್ಟು ಫುಲ್ ಟೀಮ್ನೇ ಕರ್ಕೊಂಡು ಬಂದು ನಿಲ್ಸು. ನನಗಂತೂ ಫುಲ್ ಶಾಕ್ ಆಗೋಯ್ತು ಆಗ.
ಇವ್ರು ಆ ಅಂದ್ಬಿಟ್ಟು ಬಂದು ವಿಡಿಯೋ ಮಾಡ್ತಿದ್ರು, ಉದ್ದ ಅಡ್ಡ ಫೋಟೋ ಗೀಟೋ ಎಲ್ಲ ತೆಗೆದ್ಬಿಟ್ರೆ ಎಷ್ಟು ಕೊಡ್ತೀಯ ರಿವ್ಯೂಸ್?
ರಿವ್ಯೂಸ್ ನಾನು ಆಲ್ರೆಡಿ ಕಂಗ್ರೋ ಕೇರ್ಗೆ ಅಂದರೆ ನಾವು ಡಿಸ್ಚಾರ್ಜ್ ಆಗೋಕ್ಕಿಂತ ಮುಂಚೆ ಒಂದು ರಿವ್ಯೂಸ್ ಅವರೇ ಕೇಳ್ತಾರೆ. ಸೊ ಫುಲ್ ರಿವ್ಯೂಸ್ ನಾನು ಸೂಪರಾಗೇ ಕೊಟ್ಟಿದ್ದೀನಿ. ಸೊ ಎಲ್ಲ ಗುಡ್ ಎಕ್ಸಲೆಂಟೇ ಕೊಟ್ಟಿದ್ದೀನಿ.
ಖುಷಿ ಆಯಿತು, ನಾನು ಇಷ್ಟಪಟ್ಟಂಗೆ ಎಲ್ಲ ಮಾಡ್ಕೊಟ್ಟಿದ್ಕೆ thank you.
Most welcome.
ಇನ್ನೊಂದೇನೆಂದರೆ, ನಾವು ನಮ್ಮ ಗೊಂಬೆಗೆ ಈ ವಿಡಿಯೋಯಿಂದ ಏನು ಪೇಮೆಂಟ್ಸ್ ಬಂದಿದೆ ಆ ಪೇಮೆಂಟ್ ಅಮೌಂಟ್ನ ನಾವು ನಾವು ನಮ್ಮ ಗೊಂಬೆಗೆ ಡೆಡಿಕೇಟ್ ಮಾಡ್ತಾಯಿದ್ದೀವಿ. ಸೊ ಎಷ್ಟು ಬಂತು ಆ ಪೇಮೆಂಟು ಯೂಟ್ಯೂಬಿಂದ, ಸೊ ನಮ್ಮ ಗೊಂಬೆಗೆ ಏನು ಕೊಡಿಸೋದ್ವಿ ಅಂದ್ಬಿಟ್ಟು ಖಂಡಿತ ಅದನ್ನ ಶೇರ್ ಮಾಡ್ತೀವಿ. ನಾನು ಪ್ರಮೋದ್ ಅವರು ಡಿಸೈಡ್ ಆಗಿದ್ದೀವಿ. ಅದಕ್ಕೆ ಇನ್ನೊಂದು ಸ್ವಲ್ಪ
ಅದು ಯಾವಾಗ ಅಂತಂದರೆ ಒಂದು ಸ್ಪೆಷಲ್ ಡೇಗೆ ಅವಳದು ಫೇಸ್
ಏ ಆಲೇಲಿ ಕಮೆಂಟ್ ಮಾಡಿಬಿಟ್ಟವಳೆ ನೀತು, ಆ ನೀತು ಮೇಘನ ಅವರೆಲ್ಲ ಕಮೆಂಟ್ ಮಾಡೋರೆ ಆ ಸ್ಪೆಷಲ್ ಡೇ ಇದೇ ದಿನ ಅಂತ ಗೊತ್ತಾಗಿರುತ್ತೆ.
ಏನಂತ ಹ್ಞೂ ಆ ಸ್ಪೆಷಲ್ ಡೇ ಅದೇ ಸ್ಪೆಷಲ್ ಡೇ ಅಂತ ಹೆಂಗೆ ಫೈನಲ್ ಆಗುತ್ತೆ? ಇನ್ನು ತುಂಬಾ ಸ್ಪೆಷಲ್ ಡೇಸ್ ಇರುತ್ತೆ ಮುಂದೆ ನಮ್ಮದು.
ಅಂದರೆ ಅವ್ರಿಗೆ ಅರ್ಥ ಆಗಿದೆ, ನಿಯರಲ್ಲಿ ಅದೇ ತಾನೇ ಇರೋದು.
ಹ್ಞೂ
ಸೊ ಇನ್ನೊಂದು ಸಲ ಗೆಸ್ ಮಾಡಿ ಗೈಸ್, ಯಾವತ್ತು ಸ್ಪೆಷಲ್ ಡೇ ಇರ್ಬೋದು ಅಂತ ಹೇಳಿ. ಸೊ ಆ ಸ್ಪೆಷಲ್ ಡೇಗೇ ಅದನ್ನು ತೊಗೊಂಡು ಆ ಟೈಮ್ಗೆ ನಮ್ಗೆ ಅಮೌಂಟ್ ಬರೋದು. ಅದು ನೆಕ್ಸ್ಟ್ ಮಂತು ಟ್ವೆಂಟಿ ಥರ್ಡ್ ಮೇಲೆ ಬರುತ್ತೆ ಅಮೌಂಟ್ ನಮಗೆ. ಸೊ ಅದನ್ನ ನಮಗೆ ಗೊಂಬೆಗೆ ಒಂದು ಸ್ಪೆಷಲ್ ಗಿಫ್ಟ್ನೇ ಕೊಡಬೇಕು ಅಂದ್ಬಿಟ್ಟು we are decided. And ಅದಕ್ಕೆ ನೀನು ಸ್ವಲ್ಪ ಹಾಕಬೇಕು, ನಾನು ಸ್ವಲ್ಪ ಹಾಕ್ತೀನಿ ಅಂದ್ಬಿಟ್ಟು ಹೇಳಿದ್ದೀನಿ ನಾನು. ಓಕೆನಾ? ನನ್ನ ಎಂಡ್ ಮಾಡೋಣ ವೀಡಿಯೋ.
ಡನ್.
ನಾನು ಗೊಂಬೆಗೆ ಫೀಡ್ ಮಾಡಬೇಕು ಗೈಸ್, ಟೂ ಅವರ್ಸ್ ಆಗೋಯ್ತು. ಸೊ ಎಸ್, ಈ ವಿಡಿಯೋನ ಅಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿರೋ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀವಿ. ಅಲ್ಲಿವರೆಗೂ ಕಾಯ್ತಾ ಕಾಯ್ತಾ ಇರಿ. Love you all, bye.